ಇವತ್ತು ಕರ್ನಾಟಕದ ಗಂಡು ಮೆಟ್ಟಿದ ನಾಡು, ಶರಣರ ಸಂತರ ಬೀಡು, ಈ ರಾಷ್ಟ್ರದ ಎರಡನೇ ಅಂಬೇಡ್ಕರ್ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಕರ್ಮಭೂಮಿ ಕಲಬುರಗಿಯಿಂದ ನಿಮಗೆ ಏನು ಬಿಜೆಪಿ ನಾಯಕರು ಏನು ಹೊಂಟಿದ್ದೀರಿ, ಇವತ್ತು ಬಿಜೆಪಿಯ ಗುಂಡಾಗಿರಿಗೆ, ಬಿಜೆಪಿಯ ಕೋಮು ಗಲಭೆ ಸೃಷ್ಟಿಸುವವರಿಗೆ ಕಲಬುರಗಿ ನಗರದಿಂದ ನಿಮಗೆ ಸ್ವಾಗತ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಏನು ದಿನಾಂಕ 21/5/2025ರಂದು ಕಲಬುರಗಿ ನಗರಕ್ಕೆ ಆಗಮಿಸಿದಂಥ ಛಲವಾದಿ ನಾರಾಯಣ ಸ್ವಾಮಿಯವರು ಬಿಜೆಪಿ ಕಚೇರಿಯಲ್ಲಿ ಏನು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಬೇಕಾದ್ರೆ ಮೂರ್ಖತನದ ಮಾತು, ನಾಚಿಕೆಗೇಡಿನ ಸಂಗತಿ. ಇವತ್ತು ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕನಾಗಿ ಮಾತನಾಡಬೇಕಾದ್ರೆ ಇವತ್ತು ಈ ರಾಜ್ಯದ ಧೀಮಂತ ನಾಯಕ, ಕಲಬುರಗಿಯ ಉಸ್ತುವಾರಿ ಸಚಿವ, ಚಿತ್ತಾಪುರ ತಾಲೂಕಿನ ಶಾಸಕ, ಇವತ್ತು ಇವರ ಬಗ್ಗೆ, ಪ್ರಿಯಾಂಕ್ ಖರ್ಗೆಜಿಯವರ ಬಗ್ಗೆ ಮಾತನಾಡಬೇಕಾದ್ರೆ ಇವತ್ತು ಮೋದಿಯವರನ್ನ ಆನೆ, ಇವತ್ತು ಪ್ರಿಯಾಂಕಾ ಖರ್ಗೆಯವರು ನಾಯಿ ಅಂತ ಮಾತಾಡ್ತಾ ಇದ್ದಾರೆ ಅಂದ್ರೆ ಇದು ಒಂದು ನಾಚಿಕೆಗೇಡಿನ ಸಂಗತಿ. ಇವತ್ತೇನು ಅವರ ಒಂದು ಸ್ಥಾನ ಇದೆ, ಆ ಸ್ಥಾನಕ್ಕೆ ಮರ್ಯಾದೆ ಕೊಡುವಂತ ಹೇಳಿಕೆಗಳು ಕೊಡಬೇಕು. ಇವತ್ತೇನು ಇಂಥ ಒಂದು ಹೇಳಿಕೆ, ಇವತ್ತು ಏನು ನಾಯಿ ಅಂತ ಪದವನ್ನ ಬಳಸುವ ಅಂತ ಒಂದು ಏನಿದೆ, ಇದು ಮೂರ್ಖತನದ ಹೇಳಿಕೆ. ಇವತ್ತು ಅವೈಜ್ಞಾನಿಕವಾದಂಥ ಹೇಳಿಕೆ ಇದು. ಇಂಥ ಒಂದು ಹೇಳಿಕೆ ಕೊಟ್ಟಂತ ಏನು ಈ ರಾಜ್ಯದಲ್ಲಿ ಚಲುವ ಚೆನ್ನಿಗ ನಾರಾಯಣ ಸ್ವಾಮಿ ಏನಂತಲ್ಲ ಮುತ್ಯ, ನಾರಾಯಣ ಮುತ್ಯ ಗಡ್ಡ ಬೆಳಗಾಗ್ಯಾವ, ಕೂದಲು ಬೆಳಗಾಗ್ಯಾವ. ಮಾತಾಡಬೇಕಾದ್ರೆ, ಹೇಳಿಕೆ ಕೊಡಬೇಕಾದ್ರೆ ಒಂದು ಗತ್ತಿರ್ಬೇಕು, ಆ ಹೇಳಿಕೆಗೆ ಒಂದು ವಜನ ಇರಬೇಕು. ಇಂಥ ಒಂದು ಹೇಳಿಕೆ ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ಏನು ಚಿತ್ತಾಪುರ ನಗರಕ್ಕೆ ಹೋದಾಗ ಅಲ್ಲಿರುವಂಥ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಪ್ರಿಯಾಂಕಾ ಖರ್ಗೆಜಿಯವರ ಅಭಿಮಾನಿಗಳು ಇವತ್ತು ಘೇರಾವ್ ಹಾಕ್ಯಾರ. ಏನಂತ, ನಿಮಗೆ ಕ್ಷಮೆ ಕೇಳಿ, ಇವತ್ತು ಇಂಥ ಹೇಳಿಕೆ ಕೊಟ್ಟಿದ್ರಲ್ಲ, ಇದು ಸರಿಯಲ್ಲ, ಇದಕ್ಕೆ ನೀವು ಕ್ಷಮೆ ಕೇಳಬೇಕು. ಪ್ರಿಯಾಂಕ್ ಖರ್ಗೆಜಿಯವರ ಹೆಸರು ಬಳಸ್ಕೊಂಡು ಇಂಥ ಹೇಳಿಕೆ ಕೊಟ್ಟಿದ್ರೆ ನೀವು ಕ್ಷಮೆ ಕೇಳಬೇಕಂತ ಹೇಳಿ ಘೇರಾವ್ ಹಾಕ್ಯಾರ. ಇದು ಸಹಜ. ಯಾರೇ ಇವತ್ತು ಬಿಜೆಪಿಯಲ್ಲಿರುವಂಥ ಮಹಾನ್ ನಾಯಕರ ಬಗ್ಗೆ ಕೇವಲವಾಗಿ ಮಾತಾಡಿದ್ರೆ ನೀವು ಘೇರಾವ್ ಹಾಕ್ತೀರಿ, ಪ್ರತಿಭಟನೆ ಮಾಡ್ತೀರಿ. ನಿಮ್ಮ ನಾಯಕನ ಬಗ್ಗೆ ಮಾತಾಡಿದಾಗ ಇದು ಸಹಜ. ಇವತ್ತು ಬಿಜೆಪಿ ಮಹಾನ್ ನಾಯಕರ ಬಗ್ಗೆ ಮಾತಾಡಿದಾಗ ನೀವು.